Parashuram ಪತ್ನಿ ಶ್ವೇತಾ ಸ್ವತಃ ದೂರು ಕೊಟ್ಟಿದ್ದಾರೆ. ದೂರಿನ ಪ್ರತಿ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಲಭ್ಯ ಆಗಿದೆ. ಆದ್ರೆ ಇದುವರೆಗೆ ದೂರಿನ ಬಗ್ಗೆ ಯಾವುದೇ ಕ್ರಮ ಆಗಿಲ್ಲ. ಯಾದಗಿರಿ ಠಾಣೆಯಲ್ಲಿ ನೀವು ಮುಂದುವರಿಬೇಕು ಅಂದ್ರೆ ಮೂವತ್ತು ಲಕ್ಷ ರೂಪಾಯಿ ಕೊಡು ಅಂತ ಬೇಡಿಕೆ ಇಟ್ಟಿದ್ರಂತೆ. ಸ್ವತಃ ಕುಟುಂಬ ಮಾಡ್ತಾ ಇರೋ ಆರೋಪ. ವೀಕ್ಷಕರೇ, ನಮ್ಮ ಸ್ಕ್ರೀನ್ ನ ಎಡಭಾಗದಲ್ಲಿ ದೂರಿನ ಕಾಪಿ ನೋಡ್ತಾ ಇದ್ದೀರಾ. Parashuram ಪತ್ನಿ ಶ್ವೇತಾ ಬರೆದಿರುವ ದೂರನ ದೂರಿನ ಪ್ರತಿ ನೋಡ್ತಾ ಇದ್ದೀರಾ. ಎಸ್ ಪಿಗೆ ಬರೆದಿರೋ ಪತ್ರ ವಿವರವಾಗಿ ಬರೆದಿದ್ದಾರೆ ಏನೇನು ಆಗಿದೆ ಅಂತ. ಏಳು ತಿಂಗಳ ಹಿಂದೆ ಯಾದಗಿರಿಗೆ ವರ್ಗಾವಣೆಯಾಗಿ ಬಂದಿದ್ದು, ಅದಾದ ಮೇಲೆ ಮೂವತ್ತು ಲಕ್ಷ ರೂಪಾಯಿಗೆ ಬೇಡಿಕೆ ಇಟ್ಟಿದ್ರು ಅಂತ ಕೂಡ ಅದರಲ್ಲಿ ವಿವರವಾಗಿ ಬರೆದಿದ್ದಾರೆ.
ನಿನ್ನ ಕಂಡೀಷನ್ ಏನದ? ಸ್ವಲ್ಪ ಧೈರ್ಯ ಧೈರ್ಯ ತಗೋ, ಧೈರ್ಯ ತಗೋ, ಸ್ವಲ್ಪ ಧೈರ್ಯ ತಗೋಮ್ಮ, ಧೈರ್ಯ ತಗೋ, ಧೈರ್ಯ ತಗೋ. ಅದು ಏನದ ವಿಚಾರ ಮಾಡೋಣ.
ಕುಟುಂಬದ ಆಕ್ರಂದನ ಒಂದು ಕಡೆ ನೋಡ್ತಾ ಇದ್ದೀರಾ, ಇನ್ನೊಂದು ಸ್ಕ್ರೀನ್ ನಲ್ಲಿ ಪತ್ನಿ ಶ್ವೇತಾ ಬರೆದಿರುವ ದೂರಿನ ಪ್ರತಿಯನ್ನ ನೀವು ನೋಡ್ತಾ ಇದ್ದೀರಾ.
ಉಂಡಲ್ಲ ನನ್ನ ಮಕ್ಕಳು ನಾನು ಏನ್ ಸಮಾಧಾನ ಕೊಡ್ಲು
ಜಾತಿ ನಿಂದನೆಯ ಆರೋಪ ಕೂಡ ಮಾಡಿದ್ದಾರೆ ಶ್ವೇತಾ. ದೂರಿನ ಪ್ರತಿ ನೀವು ನೋಡ್ತಾ ಇದ್ದೀರಾ.
ಅವ್ರ ಮಗಗ ಅವನಂದ್ರೆ ಪ್ರಾಣ. ನಾನು ಯಾರಿಗ್ ನಾಷ್ಟ ಮಾಡಕ್, ಯಾರನ್ನು ನೋಡ್ಕೊಳ್ಳಿ ಮಕ್ಳಿಗ.
ಶಾಸಕರು ಮತ್ತು ಅವರ ಪುತ್ರ ಪಂಪನಗೌಡ ಇಬ್ಬರ ವಿರುದ್ಧ ದೂರು ನೀಡಿದ್ದಾರೆ.
ಒಂದೊಂದು ಕೊಟ್ಲಾಡು ಒಂದೊಂದು ಕೊಟ್ಲಾಡು.
ಹದಿನಾರು ಗಂಟೆಗಳಾಗಿದೆ ದೂರು ನೀಡಿ, ಆದ್ರೆ ಇಲ್ಲಿವರೆಗೆ ಯಾವುದೇ ಕ್ರಮ ಆಗಿಲ್ಲ. ಪೊಲೀಸ್ ಇಲಾಖೆಯ ವ್ಯಕ್ತಿಯೇ ಸಾವಿಗೀಡಾಗಿದ್ದಾರೆ. ಪಿಎಸ್ಐ Parashuram ಹೃದಯಾಘಾತದಿಂದ ಸಾವಿಗೀಡಾಗಿದ್ದಾರೆ. ಕುಟುಂಬ ನೇರ ಆರೋಪ ಮಾಡ್ತಾ ಇರೋದು ಯಾದಗಿರಿ ಎಂಎಲ್ಎ ಮತ್ತು ಪುತ್ರನ ಮೇಲೆ. ಜಾತಿ ಹೆಸರಿನಿಂದ ಪಿಎಸ್ಐ ಪರಶುರಾಮ್ರನ್ನ ನಿಂದಿಸಿದ್ರ ಶಾಸಕ. ಶ್ವೇತಾ ತಾವು ಬರೆದಿರುವ ದೂರಿನಲ್ಲಿ ಜಾತಿ ನಿಂದನೆಯ ಆರೋಪ ಮಾಡಿದ್ದಾರೆ. ಜಾತಿ ಹೆಸರಿನಿಂದ ನನ್ನ ಗಂಡನನ್ನ ನಿಂದಿಸಿದ್ರು ಅಂತ ಶ್ವೇತಾ ಆರೋಪ ಮಾಡಿದ್ದಾರೆ. ಶಾಸಕರ ವಿರುದ್ಧ ಮತ್ತು ಅವರ ಪುತ್ರನ ವಿರುದ್ಧ ನೇರ ಆರೋಪ. ಕೆಳಜಾತಿಯವರು ನನ್ನ ಕ್ಷೇತ್ರದಲ್ಲಿ ಇರಬಾರದು ಅಂತ ಅವಮಾನಿಸಿದ್ರಂತೆ. ಜಾತಿ ಹೆಸರಿನಿಂದ ಪಿಎಸ್ಐ ಪರಶುರಾಮ್ರನ್ನ ಶಾಸಕ ನಿಂದಿಸಿದ್ರ. ಕೇಳಿದಷ್ಟು ಹಣ ಕೊಡದೆ ಇದ್ರೆ ಆಗೋದಿಲ್ಲ ಅಂದಿದ್ದಾರೆ. ಶಾಸಕರ ಅವಮಾನದಿಂದ ನನ್ನ ಗಂಡ ತುಂಬಾ ನೊಂದಿದ್ರು ಅಂತ ಶ್ವೇತಾ ದೂರಿನಲ್ಲಿ ಬರೆದಿದ್ದಾರೆ.
ನನ್ನ ಗಂಡ ತನಗಾದ ಅವಮಾನವನ್ನ ನನ್ನ ಹತ್ರ ಹೇಳ್ಕೊಂಡಿದ್ರು, ತುಂಬಾ ನೊಂದಿದ್ರು ಆ ಅವಮಾನದಿಂದ ಅಂತ ಶ್ವೇತಾ ದೂರಿನಲ್ಲಿ ಹೇಳಿದ್ದಾರೆ. ಹಣ ಕೊಡದಿದ್ರೆ ನೀನ್ ಯಾಕೆ ಇರ್ತೀಯಲೇ ಅಂತ ಮಾತಾಡಿದ್ರು. ಕೇಳಿದಷ್ಟು ಹಣ ಕೊಡದಿದ್ರೆ ಯಾಕೆ ಇರ್ತೀಯಲೇ ಅಂತ ತನ್ನ ಗಂಡನನ್ನ ಅವಮಾನಿಸಿದ್ರು ಅಂತ ಶ್ವೇತಾ ದೂರಿನಲ್ಲಿ ಬರೆದಿದ್ದಾರೆ. ಪಿಎಸ್ಐ parashuram ಪತ್ನಿ ಶ್ವೇತಾ ದೂರಿನ ಪ್ರತಿಯನ್ನ ನಮ್ಮ ಸ್ಕ್ರೀನ್ ನಲ್ಲಿ ನೀವು ನೋಡಿದ್ರಿ. ಅದರಲ್ಲಿ ಅವರು ಜಾತಿ ನಿಂದನೆಯ ಆರೋಪ ಕೂಡ ಮಾಡಿದ್ದಾರೆ. ತನ್ನ ಗಂಡನಿಗಾದ ಅವಮಾನವನ್ನ ತನ್ನ ಬಳಿ ಹೇಳ್ಕೊಂಡಿದ್ರು ಅಂತ ಶ್ವೇತಾ ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ. ಮೂರು ಪುಟಗಳ ದೂರು, ಆ ಮೂರು ಪುಟಗಳ ದೂರಿನಲ್ಲಿ ವಿವರವಾಗಿ ಬರೆದಿದ್ದಾರೆ. ಟ್ರಾನ್ಸ್ಫರ್ ಆಗದೆ ಉಳಿಬೇಕು ಅಂದ್ರೆ ಹಣಕ್ಕೆ ಬೇಡಿಕೆ ಇಟ್ಟಿದ್ರು ಅಂತ ಶ್ವೇತಾ ಹೇಳಿದ್ದಾರೆ. ನೇರ ಆರೋಪ ಎಂಎಲ್ಎ ಮತ್ತು ಎಂಎಲ್ಎ ಪುತ್ರನ ವಿರುದ್ಧ. ಕೆಳಜಾತಿಯವರು ನನ್ನ ಕ್ಷೇತ್ರದಲ್ಲಿ ಇರಬಾರದು ಅಂತ ಅವಮಾನಿಸಿದ್ರು ಅಂತ ಶ್ವೇತಾ ದೂರಿನಲ್ಲಿ ಹೇಳಿದ್ದಾರೆ. ಕ್ರಮ ತೆಗೆದುಕೊಳ್ಳೋದಕ್ಕೆ ಪೊಲೀಸ್ ಇಲಾಖೆ ಮೀನಾಮೇಷ ಎಣಿಸ್ತಾ ಇದೆ. ಶಾಸಕರ ವಿರುದ್ಧ ಎಫ್ಐಆರ್ ದಾಖಲಿಸೋದಕ್ಕೆ ಪೊಲೀಸರು ಹಿಂದೇಟಾಗ್ತಾ ಇದ್ದಾರೆ. ಖುದ್ದು ಯಾದಗಿರಿ ಎಸ್ಪಿಗೆ ದೂರು ನೀಡಿದ್ದಾರೆ parashuram ಪತ್ನಿ ಶ್ವೇತಾ. parashuram ಪತ್ನಿ ಶ್ವೇತಾ ನೀಡಿರುವ ದೂರಿನ ಪ್ರತಿ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಲಭ್ಯ ಆಗಿದೆ. ಯಾದಗಿರಿ ಠಾಣೆಯಲ್ಲಿ ಮುಂದುವರಿಯೋದಕ್ಕೆ ಮೂವತ್ತು ಲಕ್ಷಕ್ಕೆ ಬೇಡಿಕೆ. ಶಾಸಕ ಚೆನ್ನಾರೆಡ್ಡಿ ಪುತ್ರ ಸನ್ನಿಗೌಡ ಅಂದ್ರೆ ಪಂಪನಗೌಡ ವಿರುದ್ಧ ಮೂವತ್ತು ಲಕ್ಷ ರೂಪಾಯಿ ಬೇಡಿಕೆಯ ಆರೋಪ ಮಾಡಿದ್ದಾರೆ.
psi parashuram ಅವರು ಸಾವನ್ನು ಖಂಡಿಸಿ ಏನು ಯಾದಗಿರಿಯಲ್ಲಿ ವಿವಿಧ ಪರ ಸಂಘಟನೆಗಳು ಈಗ ಪ್ರತಿಭಟನೆಗೆ ಮುಂದಾಗಿರ್ತಕ್ಕಂಥದ್ದು. ಏನು ಯಾದಗಿರಿ ಹಾಗೂ ಕಲಬುರಗಿ ಹೋಗ್ತಕ್ಕಂಥ ರಸ್ತೆಯನ್ನು ತಡೆಯುವುದರ ಮೂಲಕವಾಗಿ ಈಗ ವಿವಿಧ ಪರ ಸಂಘಟನೆಗಳು ಪ್ರತಿಭಟನೆ ಕರೆ ಕೊಟ್ಟಿರೋದ್ರಿಂದ ಏನು ಈ ಒಂದು ಪ್ರತಿಭಟನೆಯಲ್ಲಿ ಪಿ ಎಸ್ ಐ parashuram ಅವರ ಕುಟುಂಬಸ್ಥರು ಕೂಡ ಈಗ ಭಾಗವಹಿಸಿರ್ತಕ್ಕಂಥ ದೃಶ್ಯದಲ್ಲಿ ಕೂಡ ಗಮನಿಸ್ತಾ ಇದ್ರೆ. ಏನು ಏನೋ ಪಿ ಎಸ್ ಐ parashuram ಅವರ ಪತ್ನಿಯಾಗಿರ್ತಕ್ಕಂಥ ಶ್ವೇತಾ ಅವರು ಕೂಡ ಏನು ತುಂಬು ಗರ್ಭಿಣಿ ಇರ್ತಕ್ಕಂಥದ್ದು, ಏನು ಈಗಷ್ಟೇ ಎಂಟು ತಿಂಗಳ ಗರ್ಭಿಣಿ ಇರ್ತಕ್ಕಂಥದ್ದು. ಆ ಒಂದು ಗರ್ಭಿಣಿ ಮಹಿಳೆ ಸಹ ಈಗ ಪ್ರತಿಭಟನೆಯಲ್ಲಿ ಭಾಗವಹಿಸುವ ಮೂಲಕವಾಗಿ ನನ್ನ ಗಂಡನ ಸಾವಿಗೆ ನ್ಯಾಯ ಕೊಡಿ ಎಂಬ ನಿಟ್ಟಿನಲ್ಲಿ ಕೂಡ ಈಗ ಕಣ್ಣೀರು ಹಾಕ್ತಾ ಇದ್ದಾರೆ. ಇಡೀ ರಾತ್ರಿ ಕೂಡ ಏನು ಕಳೆದ ಪಿ ಎಸ್ ಐ parashuram ಸಾವಾಗಿ ಹದಿನೈದು ಗಂಟೆಗಳಾದ್ರೂ ಸಹ ಇಲ್ಲಿವರೆಗೂ ಕೂಡ ಏನು ತಪ್ಪಿತಸ್ಥರ ಮೇಲೆ ಒಂದು ಎಫ್ ಐ ಆರ್ ಕೂಡ ಆಗಿಲ್ಲ. ಈ ಒಂದು ನಿಟ್ಟಿನಲ್ಲಿ ಏನು ಪಿ ಎಸ್ ಐ parashuram ಅವರ ಪತ್ನಿ ಆಗಿರ್ತಕ್ಕಂಥ ಶ್ವೇತಾ ಅವರು ಕೂಡ ಸಾಕಷ್ಟು ರೀತಿಯಿಂದ ಕಣ್ಣೀರು ಹಾಕ್ತಾ ಇದ್ದಾರೆ. ಆದ್ರೆ ಇಲ್ಲಿವರೆಗೂ ಸಹ ಒಂದೇ ಒಂದು ಕ್ರಮ ಆಗದೆ ಇರೋದ್ರಿಂದ ಏನು ಇಡೀ ಕುಟುಂಬ ಈಗ ಕಂಗಾಲಾಗಿದೆ. ಗಂಡನನ್ನು ಕಳೆದುಕೊಂಡಿರ್ತಕ್ಕಂಥ ಏನು ಈ ಒಂದು ಪತ್ನಿ ಶ್ವೇತಾ ಅವರು ಕೂಡ ಸಾಕಷ್ಟು ಕೂಡ ಈಗ ನೋವಿನಲ್ಲಿರ್ತಕ್ಕಂಥದ್ದು. ಈ ಒಂದು ನೋವಿನಲ್ಲಿರ್ತಕ್ಕಂತಹ ಒಂದು ಕುಟುಂಬಕ್ಕೆ ಈಗಾಗಲೇ ಈ ಮತ್ತೆ ಪ್ರತಿಭಟನೆ ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಒಬ್ಬ ಪೊಲೀಸ್ ಅಧಿಕಾರಿಯಾಗಿ ಆತನ ಸಾವಿಗೆ ನ್ಯಾಯ ಇಲ್ಲ ಅಂದ್ರೆ ನಾವು ಯಾರ ಹತ್ರ ನ್ಯಾಯ ಕೇಳೋಣ ಎಂಬ ಒಂದು ಅಳಲನ್ನು ಇಡೀ ಕುಟುಂಬ, ಅಂದ್ರೆ ಎಸ್ I Parashuram ಅವರ ತಂದೆ ಆಗಿರ್ತಕ್ಕಂತಹ ಏನೋ ಜನಕರಾಯಪ್ಪ ಅವರು ಕೂಡ ಇಲ್ಲೇ ಇರ್ತಕ್ಕಂಥದ್ದು. ಅವರು ಕೂಡ ಈಗ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ. ಅಂದ್ರೆ ನನ್ನ ಮಗನ ಸಾವಿಗೆ ನ್ಯಾಯ ಕೊಡಬೇಕು, ತಪ್ಪಿತಸ್ಥರ ಮೇಲೆ ಕ್ರಮ ಆಗಬೇಕೆಂಬ ನಿಟ್ಟಿನಲ್ಲಿ ಕೂಡ ಈಗ ಒಂದು ರಸ್ತೆ ಬಂದ್ ಮಾಡಿರ್ತಕ್ಕಂಥ ಪ್ರತಿಭಟನೆ ಭಾಗವಹಿಸಿರ್ತಕ್ಕಂಥದ್ದು. ಜೊತೆಗೆ ಇಲ್ಲೊಬ್ರು ಕೂಡ ಏನು ಅವರ ಮಾವ ಆಗಿರ್ತಕ್ಕಂಥ ವೆಂಕಟರಮಣ, ಅಂದ್ರೆ ಆ ಮಗಳನ್ನು ಕೊಟ್ಟಿರ್ತಕ್ಕಂಥ ಮಾವ ವೆಂಕಟರಮಣಪ್ಪ ಅವರು ಕೂಡ ಈಗ ಪ್ರತಿಭಟನೆಯಲ್ಲಿ ಭಾಗವಹಿಸಿದರೆ ನಮ್ಮ ಅಳಿಯನ ಸಾವಿಗೆ ನ್ಯಾಯ ಕೊಡಿ ಅಂತಕ್ಕಂಥದ್ದು. ಜೊತೆಗೆ ಅವರ ಅತ್ತೆ ಆಗಿರ್ತಕ್ಕಂಥವ್ರು ಕೂಡ ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸುವ ಮೂಲಕವಾಗಿ ಪಿ ಎಸ್ I Parashuram ಅವರ ಕುಟುಂಬ ಕುಟುಂಬಸ್ಥರು ಈಗ ಏನು ಸಾವಿಗೆ ನ್ಯಾಯ ಕೊಡಿ ಎಂಬ ನಿಟ್ಟಿನಲ್ಲಿ ಕೂಡ ಈಗ ರಸ್ತೆಯಲ್ಲಿ ಕೂಡ ಈಗ ಪ್ರತಿಭಟನೆ ಕುಂದಿರ್ತಕ್ಕಂಥದ್ದು. ಅವರು ನಿಮ್ಮ ಗಂಡನ ಕಳೆದುಕೊಂಡಿದ್ದೀರಿ, ಇಲ್ಲಿವರೆಗೂ ಕೂಡ ಎಫ್ I R ಆಗಿಲ್ಲ, ನೀವು ಬಹಳ ನೋವಿನಲ್ಲಿದ್ದೀರಿ, ಏನ್ ಹೇಳ್ತೀರಿ?
ಸರ್, ನಾನು ಏನು ಬಯಸಲ್ಲ. ಎಫ್ ಐ ಆರ್ ಮಾಡಿಸಿ, ಎಮ್ ಎಲ್ ಎನ ಕರೆಸಿ, ಅವ್ರ ಮಗನ ಕಳಿಸಿ. ಅವ್ರು ತಪ್ಪು ಮಾಡಿದ್ದಾರೆ. ಅವ್ರು ಎಲ್ಲ ಇಡೀ ಯಾದಗಿರಿಗೆ ಗೊತ್ತು, ಎಲ್ಲ ಪೊಲೀಸ್ ಸ್ಟಾಫ್ಗೆ ಗೊತ್ತು. ದುಡ್ಡು ಕೇಳಿದ್ದಾರೆ, ಎಷ್ಟೋ ಎಷ್ಟೋ ಲಕ್ಷ ಕೇಳಿದ್ದಾರೆ. ಅವರು ಕೊಡ್ಲಾರ್ದಕ್ಕೆ ಹಿಂಗ ಒಂದು ಕ್ಯಾಸ್ಟ್ ಇಟ್ಕೊಂಡು ಅವ್ರು ಹಿಂಗೆ ತಪ್ಪು ಮಾಡಿದ್ದಾರೆ. ಪ್ಲೀಸ್ ಸರ್, ನಮಗೆ ಎಫ್ ಐ ಆರ್ ಕೊಡಿಸಿ, ಎಫ್ I R ಕೊಡಿಸಿ, ಎಮ್ ಎಲ್ ಎನ ಕರೆಸಿ, ನಮ್ಗೆ ನ್ಯಾಯ ಮಾಡಿಸಿ. ನನ್ನ ಮಗು ಇದೆ, ನಾನು ಅವ್ರನ್ನ ಹೆಂಗೆ ನೋಡ್ಕೋಬೇಕು? ಎಲ್ಲರೂ ಕೂಡಿ ನಂಗೆ ನ್ಯಾಯ ಕೊಡಿಸಿ ಸರ್, ಅಷ್ಟೇ ಕೇಳ್ತೀನಿ ನಾನು.
ಅಮ್ಮ, ಈಗ ಸಾಕಷ್ಟು ಸಂಕಷ್ಟದಲ್ಲಿದ್ದೀರಿ, ಆದ್ರೆ ಇಲ್ಲಿವರೆಗೂ ಕೂಡ ನಿಮ್ಮದೇ ಇಲಾಖೆ ಪೊಲೀಸ್ ಇಲಾಖೆ ಕೂಡ ಎಫ್ I R ಮಾಡ್ತಾ ಇಲ್ಲ. ಅಂದ್ರೆ ಪೊಲೀಸರಿಗೆ ಪೊಲೀಸರೇ ನ್ಯಾಯ ಕೊಡ್ತಾ ಇಲ್ವಾ ಅಂತ?
ಅವ್ರ ಡಿಪಾರ್ಟ್ಮೆಂಟಲ್ಲೇ ಇಷ್ಟು ಮೋಸ ಆಗಿದೆ ಅಂತಂದರೆ ಅವರು ಎಲ್ಲರೂ ಎಮ್ ಎಲ್ ಎಗೆ ಸಪೋರ್ಟ್ ಮಾಡ್ತಿದ್ದಾರೆ ಸರ್. ಅದು ತುಂಬ ನೋವಾಗ್ತಿದೆ. ಇವತ್ತು ಇವರು, ನಾಳೆ ಇನ್ನೊಬ್ರು. ಪ್ಲೀಸ್ ಸರ್, ನ್ಯಾಯ ಕೊಡಿಸಿ, ನೀವು ಹೆಂಗಾದ್ರೂ ಮಾಡಿ ನ್ಯಾಯ ಕೊಡಿಸಿ, ಎಫ್ ಐ ಆರ್ ಮಾಡಿಸಿ. ಅಲ್ಲಿ ತನಕ ಊಟ ಇಲ್ಲ, ನೀರಿಲ್ಲ, ಇಲ್ಲಿಂದ ಎದ್ದೊಳೆದು ಇಲ್ಲ.
ಆ ಒಂದಿರು ಕೂಡ ಇಲ್ಲ ಅಂದ್ರೆ ನಾನು ಮಾತಾಡಿಸ್ತೀನಿ ಸರ್. ಈಗ ಹದಿನೈದು ಗಂಟೆ ಆಯ್ತು, ಪರಶ್ ಪಿ ಎಸ್ I Parashuram ಅವರು ಡೆತ್ ಆಗಿದ್ದಾರೆ, ಇಲ್ಲಿವರೆಗೂ ಕ್ರಮ ಆಗಿಲ್ಲ, ಯಾವುದೇ ರೀತಿಯಿಂದ ಎಫ್ I R ಆಗಿಲ್ಲ. ನೀವು ಪ್ರತಿಭಟನೆ ಮಾಡ್ತಾ ಏನ್ ಹೇಳ್ತೀರಿ?
ಸರ್, ಎಫ್ ಐ ಆರ್ ಸಲುವಾಗಿ ಮೇಡಮ್ ರಿಕ್ವೆಸ್ಟ್ ಮಾಡಿ ನಮಗೆ ಆಶ್ವಾಸನೆ ನೀಡಿದರು. ಒಂದು ಅರ್ಧ ತಾಸಲ್ಲಿ, ಒಂದು ತಾಸಲ್ಲಿ ನಿಮಗೆ ಎಫ್ ಐ ಆರ್ ಮಾಡಿಬಿಟ್ಟು.
ಪಿಎಸ್ಐ ಮೃತಪಟ್ಟು ಹದಿನೆಂಟು ಗಂಟೆಯ ಬಳಿಕ ಎಫ್ಐಆರ್ ದಾಖಲಾಗಿದೆ. ಪಿಎಸ್ಐ Parashuram ಸಾವು ಪ್ರಕರಣ ಘಟನೆ ನಡೆದ ಹದಿನೆಂಟು ಗಂಟೆಯ ಬಳಿಕ ಕೇಸ್ ದಾಖಲಾಗಿದೆ. ಯಾದಗಿರಿ ನಗರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಮೃತ ಪಿಎಸ್ಐ ಪತ್ನಿ ಶ್ವೇತಾ ಕೊಟ್ಟ ದೂರಿನ ಅನ್ವಯ ಕೇಸ್ ದಾಖಲಾಗಿದೆ. ಯಾದಗಿರಿ ಶಾಸಕ ಚೆನ್ನಾರೆಡ್ಡಿ ಪಾಟೀಲ್ ತನ್ನೂರ್ ಹಾಗೂ ಶಾಸಕ ಶಾಸಕರ ಪುತ್ರ ಪಂಪಣ್ಣಗೌಡ ವಿರುದ್ಧ ದೂರು ದಾಖಲಾಗಿದೆ.
ನೂರ ಎಂಟು ಬಿಎನ್ಎಸ್ ಅಡಿಯಲ್ಲಿ ದೂರು ದಾಖಲಾಗಿದ್ದು, ಕೇಸ್ನಲ್ಲಿ ಎ ಒನ್ ಶಾಸಕ ಚೆನ್ನಾರೆಡ್ಡಿ ಪಾಟೀಲ್ ತುನ್ನೂರ್, ಎ ಟು ಶಾಸಕರ ಪುತ್ರ ಪಂಪನಗೌಡ. ಸತತ ಪ್ರತಿಭಟನೆಗೆ ಪೊಲೀಸ್ ಇಲಾಖೆ ಮಣಿದಿದೆ. ಕೊನೆಗೂ ಈಗ ಎಫ್ಐಆರ್ ದಾಖಲಿಸಿದೆ. ಪಿಎಸ್ಐ ಪತ್ನಿ ಸ್ವತಃ ಬಂದು ದೂರು ಕೊಟ್ಟರೂ ಕೂಡ ಎಫ್ಐಆರ್ ದಾಖಲಿಸೋದಕ್ಕೆ ಆಲ್ಮೋಸ್ಟ್ ಒಂದು ದಿನ ಬೇಕಾಯ್ತು. ಹದಿನೆಂಟು ಗಂಟೆಗಳ ನಂತರ ಈಗ ಎಫ್ಐಆರ್ ದಾಖಲಾಗಿದೆ. ಪಿಎಸ್ಐ ಪತ್ನಿಯ ನೇರ ಆರೋಪ ಶಾಸಕ ಮತ್ತು ಶಾಸಕರ ಪುತ್ರನ ವಿರುದ್ಧ. ವರ್ಗಾವಣೆಗಾಗಿ ಈ ಹಿಂದೆಯೇ ದುಡ್ಡು ಪಡೆದಿದ್ರು, ಮತ್ತೆ ವರ್ಗಾವಣೆ ನಿಲ್ಲಿಸಬೇಕು ಅಂದ್ರೆ ದುಡ್ಡಿಗೆ ಬೇಡಿಕೆ ಇಟ್ಟಿದ್ರು. ಈ ಒತ್ತಡದಲ್ಲೇ ತನ್ನ ಪತಿ ಸಾವಿಗೀಡಾಗಿದ್ದಾರೆ ಅಂತ ಪಿಎಸ್ಐ ಪತ್ನಿ ಶ್ವೇತಾ ಸ್ವತಃ ದೂರು ನೀಡಿದ್ದಾರೆ. ಮೂರು ಪುಟಗಳಲ್ಲಿ ವಿವರವಾಗಿ ಬರೆದಿದ್ದಾರೆ. ಅದರಲ್ಲಿ ಜಾತಿ ನಿಂದನೆಯ ಆರೋಪ ಕೂಡ ಮಾಡಿದ್ದಾರೆ. ಎಫ್ಐಆರ್ ಕಾಪಿ ನೀವು ಸ್ಕ್ರೀನ್ ನಲ್ಲಿ ನೋಡ್ತಾ ಇದ್ದೀರಾ. ಯಾದಗಿರಿ ಶಾಸಕ ಚೆನ್ನಾರೆಡ್ಡಿ ಪಾಟೀಲ್ ತುನ್ನೂರ್ ಮತ್ತು ಪುತ್ರನ ವಿರುದ್ಧ ಕೊನೆಗೂ ಎಫ್ಐಆರ್ ದಾಖಲಾಗಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.